ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತು ನಾನು ಒಂದು 8 ದಿವಸ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಅಂದ್ಕೊಂಡ್ರೆ ಸ್ನೇಹಿತರೆ, ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ ಅಂತ ಮಾಡ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ಮೊನ್ನೆ ಅಷ್ಟು ಅಲ್ಲಿ 2 ದಿವಸ ತೋಟದಲ್ಲಿ ಇದ್ದೇವಲ್ಲ ರೀ, ಅಲ್ಲಿ ಬೇರೆ ಊರಲ್ಲಿ ಇದ್ದೇವೆ ರೀ, ಬೆಂಗಳೂರು ಪಕ್ಕ. ಇವಾಗ ಬಿಜಾಪುರ ಪಕ್ಕ ಬಂದೇವ್ರಿ ಸ್ನೇಹಿತರೆ. ಅಲ್ಲಿ ಬೆಂಗಳೂರು ಸಮೀಪ ತುಮಕೂರಲ್ಲಿ ಇದ್ದೇವೆ ರೀ. ಇವಾಗ ಅಷ್ಟೇ ಇದು ರೀ, ಏನಂತಾರೆ, ಸಾರಿ ರೀ ಸ್ನೇಹಿತರೆ, ನನಗೆ ಅಷ್ಟೊಂದು ಮಾತಾಡೋಕೆ ಬರಲ್ಲ ರೀ, ಕ್ಷಮಿಸ್ರಿ. ಅದಕ್ಕೆ ಬಿಜಾಪುರ ಹತ್ರನೇ ಯಾವುದೋ ಊರು ಅಂದರು ರೀ, ನನಗೂ ಬಾಯಲ್ಲೇ ಐತ್ರಿ, ಬರಲಾಗ್ಯದ ರೀ ಅದು. ಅದಕ್ಕೆ ಆ ಊರಲ್ಲಿ ಬಿಜಾಪುರ ಪಕ್ಕನೇ ಹಳ್ಳಿ ಐತಲ್ಲ ರೀ, ಅಲ್ಲಿದ್ದೇವೆ ನೋಡಿರಿ ಸ್ನೇಹಿತರೆ. ಅಲ್ಲಿ ಕೆಲಸ ಮಾಡಕ್ಕೆ ಬಂದೇವು ರೀ ಸ್ನೇಹಿತರೆ ತಿರ್ಗಾ. ಅದಕ್ಕೆ ಅಲ್ಲಿ 2 ತಿಂಗಳು ಅಷ್ಟೇ ಕೆಲಸ ಮಾಡ್ದೇವು ರೀ. ಜಾಸ್ತಿನೂ ಇತ್ತು ರೀ ಕೆಲಸ. ಆಯ್ತು, ನಮ್ಮ ಮನೆಯವ್ರು ಸ್ವಲ್ಪ ಕುಡಿಯೋರಲ್ಲ ರೀ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ಗಲಾಟೆನೇ ಮಾಡಿಕೊಂಡು ಅಲ್ಲಿಂದ ಬಿಟ್ಟು ತಿರ್ಗಾ ಮತ್ತೆ ಬೇರೆ ಊರಿಗೆ ಎಲ್ಲರೂ ಕಡೆ ಬಂದೇವು ನೋಡಿರಿ ಸ್ನೇಹಿತರೆ. ಅವ್ರ ಊರಿಗೆ ಅಷ್ಟೇ ಒಂದು 2 ದಿವಸ ಇದ್ದೆ ರೀ ಅವ್ರ ಬಳಿ. ಇದ್ದುಬಿಟ್ಟು ಮತ್ತು ಈ ಕಡೆ ಕೆಲಸ ಅದು ಅಂತ ಹುಡ್ಕೊಂಡು ಬಂದೇವು ರೀ. ಆದ್ರೆ ನಮ್ಮ ಮನೆಯವ್ರಿಗೆ ಅವ್ರು ಬೀಗೂರವ್ರು ಒಳಗಿಂದೆ ಕಾಸವ್ರು ಮಾಮಾರು ಆಗ್ಬೇಕಂತ ರೀ, ಅವರೇ ಹಚ್ಕೊಟ್ಟಾರ ಇಲ್ರಿ ಕೆಲಸ ಮಾಡೋದು. ದಿನಾಲು ನೀರು ಬೀಳಕ್ಕೆ ಹೋಗ್ಬೇಕಂತ ರೀ ಸ್ನೇಹಿತರೆ. ನನಗೆ ಅನ್ಕರಿ ನಂದು ಕೂಲಿ ಬೇರೆ ರೀ, ಅವ್ರ ಕೂಲಿ ಬೇರೆ ರೀ ಸ್ನೇಹಿತರೆ. ಅದಕ್ಕೆ ಚೆನ್ನಾಗೈತ್ರಿ, ಇಲ್ಲಂತೂ ಉಳ್ದೀವಿ ರೀ. ಏನು ಮಾಡ್ತಾರೋ ಗೊತ್ತಿಲ್ಲ ರೀ ನಮ್ಮ ಯಜಮಾನ್ರು. ಇಲ್ಲಾರ ಚಂದ ಉಳ್ಸ್ಕೊತಾರ ಏನು ಮಾಡ್ತಾರೆ ಗೊತ್ತಿಲ್ಲ ರೀ. ಕುಡ್ದು ಬಿಟ್ರು ಅಂದ್ರೆ ಆಯ್ತು ರೀ, ಗಲಾಟೆನೇ ಮಾಡಿಬಿಡ್ತಾರೆ ರೀ ಓನರಿಗಂತೂ. ಅದಕ್ಕೆ ಅವರು ಹಿಂಗೆ ಕುಡ್ದು ಬಿಟ್ಟರೆ ಅವರು ಬೈತಾರಲ್ಲ ರೀ, ಅದು ಇಷ್ಟೇ ಬೈದಿದ್ದ ಸಲಕ್ಕೆ ಸಟ್ಕೊಂಡು ಕೇಸಿಂದು ಅಲ್ಲಿನ ಕೆಲಸನೇ ಬಿಟ್ಟಾರ ನೋಡಿರಿ. ಹಾಗಾಗಿ ಅದಕ್ಕೆ ನೋಡ್ರಿ, ನಾವು ಇದ್ದಿರೋ ಮನೆ ನೋಡ್ರಿ ಇದು, ಕಿರಾಯಿ ತೊಗೊಂಡೀವಿ ರೀ ಇದು ಮನೆ. ಈ ಕಡೆ ಎಲ್ಲ ಗಿಡಗಳು ಅದಾವೆ ರೀ. ಎದುರೇ ಹನುಮಾನ್ ದೇವ್ರ ಗುಡಿ ಐತ್ರಿ, ನೋಡ್ಬೋದು. ನಾಯಿ ಕೂಡ ಬಂದದ ನೋಡ್ರಿ ಅಲ್ಲಿ. ಅದಕ್ಕೆ ಗಿಡಗಳದು ಈ ಕಡೆ ಕುರಿ ಹಾಕ್ತಾರಂತ್ರಿ. ನೋಡ್ರಿ ಮನೆ ಯಾವ ರೀತಿ ಅಂತ್ರಿ. ಅದಕ್ಕೆ ಇದು 800 ರೂಪಾಯಿ ಅಂತ ನೋಡ್ರಿ ಬಾಡಿಗೆ ಒಂದು ತಿಂಗಳಿಗೆ. ಅದಕ್ಕೆ ಇಲ್ಲೇ ಉಳ್ದೀವಿ ರೀ ಸ್ನೇಹಿತರೆ. ಎಲ್ಲ ಸಾಮಾನು ಪಾತ್ರೆ, ಇದೊಂದು ಬ್ಯಾರಲ್ ಐತ್ರಿ ನೀರು ತುಂಬ್ಕಕ. ಈ ಕಡೆ ಕಿಂಡಿಕಿ ಅದ ರೀ. ಈ ಕಡೆ ಎಲ್ಲ ಬಟ್ಟೆ ಹಾಕೊಂಡಿವ್ರಿ ಸ್ನೇಹಿತರೆ. ಒಳಗಡೆ ಒಂದು ರೂಮ್ ಐತ್ರಿ, ಇಲ್ಲೊಂದು ಕಿಂಡಿಕಿ ಅದ ರೀ. ಇಲ್ಲೇ ಒಂದು ಲೈಟ್ ಬೋರ್ಡ್ ಅದ ನೋಡ್ರಿ ಅದು. ಆಯಿತು, ಒಳಗಡೆ ಒಂದು ಕಲ್ಲಿ ಐತ್ರಿ ಸ್ನೇಹಿತರೆ, ನೋಡ್ಬೋದು. ಒಳಗಡೆ ಕಲ್ಲಿ ಅಲ್ಲಿ ಅಡುಗೆ ಮಾಡಕ್ಕೆ ಇಟ್ಟೇನ್ರಿ, ಅಡುಗೆ ಮಾಡ್ಕೋಬೇಕಂತಂದಾರ ರೀ. ಅದಕ್ಕೆ ಇಲ್ಲಿ ಅಡುಗೆ ಮಾಡ್ತಾ ಇದೀನಿ ನೋಡ್ರಿ ಸ್ನೇಹಿತರೆ. ಅದಕ್ಕೆ ನೋಡ್ಬೋದು ರೀ ಎಷ್ಟು ಚೆನ್ನಾಗಿ ಕಾಣ್ತದೆ ರೀ. ಒಳಗೆ ಒಂದು ದೇವ್ರ ಕೊಲ್ಲಿ ಅದ ರೀ, ಆ ಕಡೆ ಹೋಗಂಗಿಲ್ಲ ರೀ ಸ್ನೇಹಿತರೆ. ನಾವು ಇಲ್ಲೇ ಅಷ್ಟೇ ಈ ಕಡೆ ಅಡುಗೆ ಮಾಡ್ಕೊಂಡು ಈ ಕಡೆ ಇದ್ದೇವೆ ರೀ ಸ್ನೇಹಿತರೆ. ಅವರೆಲ್ಲ ಓನರ್ ಸಾಮಾನು ಹಂಗೆ ಅದಾವೆ ರೀ. ಏನು ನಾವು ಆ ಕಡೆ ಒಳಗಡೆ ಹೋಗಲ್ಲ ರೀ. ಎರಡು ರೂಮ್ ಮಾತ್ರ ಬಳಸ್ತೇವೆ ನೋಡಿರಿ ಸ್ನೇಹಿತರೆ. ನೋಡಿರಿ, ಅಲ್ಲಿಂದ ಇಲ್ಲಿಗೆ ಬಂದೀವಿ ರೀ. ನಮ್ಮ ಕಷ್ಟ ಹೆಂಗೈತೆ ಅಂತ ಹೇಳ್ಕೇಸಿಂದ ಎಲ್ಲನೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. 2 ದಿವಸ ವೀಡಿಯೋ ಮಾಡಿಲ್ಲ, ಎಲ್ಲರೂ ಕ್ಷಮಿಸಿ. ಈಗ ದಿನಾಲೂ ವೀಡಿಯೋಸ್ ಬಿಡ್ತೀನಿ, ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಿನ್ನೆ ಅಷ್ಟೇ ಸಂತಿ ಇತ್ತು ರೀ ಮಂಗಳವಾರ, ಅದಕ್ಕೆ ಟಮಾಟೆ ಉಳ್ಳಾಗಡ್ಡಿ ಎಲ್ಲ ತೊಗೊಂಡೀನಿ ರೀ. ಈ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.